ಗಾಡಿ ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ ಎಷ್ಟ್ ಗಾಡಿ ಹೊಡೆದಿರಿ ಅಂತ ಕೇಳ್ರಿ ಅದ್ರ ಐತಿ ಓರ್ಸ್ರಿ ನೀವು ಗಾಡಿ ನಾವನ ಕ್ಲಚ್ ಮ್ಯಾಗ ಕಾಲಿಟ್ಟು ಗೇರ್ ಮ್ಯಾಗ ಇಟ್ಟು ಹೊಡ್ದ್ರ ಗೋವಾ ಬೀಚ ನಾಗ ಇರ್ಬೇಕು ಇಲ್ಲ ಪೋಲ್ ಸ್ಟೇಷನ್ ಬಾಂಬ್ ಚಲೋ ಬಿರ್ದ ಕೊಟ್ಟಿವ ಓಹ್ ಅಲ್ಲೇನ ನೋಡ್ತೀರ ಇಲ್ಲಿ ನೋಡಿ ಇಲ್ಲ ಇಲ್ಲಿ ನೋಡಾಕ ಏನ್ರಿ ಉಳ್ದೈತಿ ಹಯ ಉಟ್ಸನ ಎಲ್ಲ ತೊಳೆದ ಬಾಟ್ಲೆನ ಇನ್ನೊಂದು ಅರ್ಧ ತಾಸು ತಡ್ರಿ ತುಂಬಿ ಕೊಟ್ಟು ಕಳಸ್ತೀನಿ ನಮಸ್ಕಾರ ಏನು ತಮ್ಮಗದಳು ಮರ ನೀವು ಇದಾವ್ರು ಅವ್ರು ಅನ್ನರು ಯಾಕ ಹೆಂಗೆ ಕಾಣಕತ್ತೀನಿ ನಿಮ್ಮ ಕಣ್ಣಾಗೆ ಗೊಂಬೆ ಗೊಂಬೆಣ್ಣನ ಕಾಣಕತ್ತಿ ಅಯ್ಯೋ ನೀವು ಇದವರ ರೀ ಹೌದ್ರಿ ನಮಗೂ ನೀವು ಬೇಕಾಗಿತ್ತ್ರಿ ಯಾಕ್ರೀ ಹಂಗಲ್ರಿ ಒಂದು ಒಂದು ಅಡ್ರೆಸ್ ಬೇಕಾಗಿತ್ತ್ರಿ ಅಡ್ರೆಸ್ ಕೇಳಿ ಬೇಕಾಗಿತ್ತಿ ಮಗ ಅವನ ಹೆಸರೇ ನೋ ಮರೆ ನಿನ್ನ ನೋಡೇನ ಹೊರತಕ ಅವನ ಹೆಸರು ಮರ್ತ ಬಿಟ್ನಿ ಹಾ ಈ ಶ್ರೀಕಾಂತ್ ಕೊಡ್ರಿ ನನಗೆ ಪರಿಚಯ ಅದಾರ ಶ್ರೀಕಂಠ ಗೌಡ್ರು ಅಯ್ಯಯ್ಯೋ ಅವ್ರು ನಮ್ಮ ಗೌಡ್ರು ಎಲ್ಲವಾ ನೆನಸಂಗ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಇರ್ಬೇಕು ಇದು ನೋಡ್ರಿ ಈಗ ತುಂಬಿ ತುಳಿಕಾಡಕೈತಿ ಇಂತ ಸುಂದರವಾದ ಹುಡುಗಿನ ಆ ಮುದುಕ ಇಟ್ಟುಕೊಂಡ್ರ ಎಟ್ಟರ ತಿಂಡಿರ್ಬೇಕು ನಮಸ್ಕಾರ ನಮಸ್ಕಾರ

ಇದು ಒಂದು ಕೆಲಸ ಬೇಕagitre ಕೆಲಸ ಬಾಳ್ ಬಡೋಬಾದಿನ್ರಿ ಕೆಳಗೆ ಪಾಯ ಎಲ್ಲಾ ಮ್ಯಾಗ ತಗಡಿಲ್ಲ ನಿಮಗೆ ಓನ್ರಿ ನನಗೆ ಏನೋ ಡೌಟ್ ಬಿಡ್ರಿ ನಿಮ್ಮನ್ನ ನೋಡಿದ್ರೆ ಬಾಳ ಬಡೋಬಾದಿ ಕೆಲಸ ಮಾಡ್ತಿರಿ ಓನ್ರಿ ಏನು ಕೆಲಸ ಮಾಡ್ತಿರಿ ನನ್ನ ಮುಂದೆ ಹೆಡ್ರಲ್ಲ ಒಂದ ತೋರಿಸ್ರಿ ನೀವು ಯಾರನ್ನ ಬರೆ ಕೆಲಸ ತೋರಿಸ್ರಿ ಕೆಲಸನ ಅವನು ದಂಡಿಗೆ ಹಚ್ಚಲಿಕ್ಕೆ ಅಂದ್ರೆ ಕೇಳ್ರಿ ಆ ಒಟ್ಟ ಏನಪ್ಪ ದಂಡಿ ಹಚ್ಚ ಮುಂಡ ಮುಚ್ಚ ಹೊಯ್ಕೋತವ ಗಂಗಾ ಮಾಡ್ತರು ಅಂದ್ನ ಅಷ್ಟು ಶ್ರದ್ಧೆಯಿಂದ ಮಾಡ್ತೀನ್ರಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತಿರ್ರಿ ಹೌನ್ರಿ ಹೌದು ನಿಮಗೆ ಗಾಡಿ ಹೊಡೆಯಕ್ಕೆ ಬರುತ್ತಾ ಗಾಡಿ ಹೊಡೆಯಕ್ಕೆ ಬರುತ್ತಾ ಅಂತ ಕೇಳಬೇಡಿ ಎಷ್ಟು ಗಾಡಿ ಹೊಡೆದಿರ ಅಂತ ಕೇಳ್ರಿ ಅದು ಕುತ್ತ್ರ ಐತಿ ನೀವು ಗಾಡಿ ನಾವ್ನ ಕ್ಲಚ್ ಮೇ ಕಾಲಿಟ್ಟಿ ಗೇರ್ ಮ್ಯಾಗ ಇಟ್ಟು ಹೊಡ್ತಾ ಹಿಡ್ದು ಹಡ್ದೆ ಅಂದ್ರ ಗೋವಾ ಬೀಚ್ನಾಗಿ ಇರ್ಬೇಕು ಇಲ್ಲ ಪೋಲ್ಟೇಷನ್ ದಾಗಿರಬೇಕು ಏನ್ರೀ ಊರಿಗೆ ಕಾಲಿಟ್ಟು ಕೂಡ ನಮಗೆ ಅದೆ ಸ್ಟೇಷನ್ ನಮ್ಮದೊಂದು ಪದ್ಧತಿ ಐತ್ರಿ ಏನೈತಿ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅವ್ರ ಸೊಲ್ಯಾಗ ಐದು ಸಾವಿರ ರೂಪಾಯಿ ತಗ್ದ ಇಟ್ಟಿರ್ತೀವಿ ರೀ ಚಲೋ ಇಟ್ಟಿರಪ್ಪ ಹೌದು ನಿಮ್ಗೆ ಹೊಲ್ದಾಗ ನೀರು ಸಕ್ ಬರುತ್ತೆ ಆಕೆ ಮಾಡಕತ್ಲಪ್ಪ ನನಗೆ ಅದು ಬರುತ್ತೆ ಇದು ಬರುತ್ತೆ ಎಟ್ಟು ಎಕ್ರೆ ಐತೆ ಅದು ಐವತ್ತು ಎಕ್ರೆ ಮ್ಯಾಲ ಐತೆ ಅದು ಜುಜುಬಿ ನಿಮ್ಗೆ ಐವತ್ತು ಎಕ್ರೆ ಜುಜುಬಿ ಬರ್ರಿ ಐವತ್ತು ಎಕ್ರೆ ನೂರ ಎಕರೆ ಹಾಸಿ ಐವತ್ತೆಲ್ಲಿ ದಂಡಿಗೆ ಹತ್ತೆ ಆಯ್ತದ ಎಕರೆ ಎಷ್ಟು ಇರ್ತೈತ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಪಂಪ್ಸೆಟ್ನ್ಯಾಗ ರೂಮ್ ಯಾಗ ಪೈಪ್ ಎಷ್ಟು ದೊಡ್ಡದಿರ್ತೈತ್ ಅನ್ನೋದು ಇಂಪಾರ್ಟೆಂಟ್ ಹೆಂಗ್ ನಮ್ದು ಒಂದು ಕಂಡೀಷನ್ ಕಂಡೀಷನ್ ಹೊಲ ಸ್ವಚ್ಛದ್ರಿ ನೀವು ಇಲ್ಲಂತಿಲ್ಲ ಆದ್ರೆ ನಿಮಗ್ ಔಸರ ಬೌಸರಾಗಿ ಇರ್ತೈತಿ ನೀವೇನ್ ಮಾಡ್ತಿರೀ ಮನೆಯಾಗ್ ಮಕ್ಳು ನೋಡ್ಬೇಕು ಗಂಡನ್ ನೋಡ್ಬೇಕು ಹತ್ತಿನ್ ನೋಡ್ಬೇಕು ಸೊಸಿನ ನೋಡ್ಬೇಕು ಯಾರ್ಯಾರು ನೋಡ್ಬೇಕು ಏನ್ ಮಾಡ್ತೀರಿ ಬಡ ಬಡ ಒಡ್ಡು ನೋಡ್ತೀರಿ ಹೊಡಿತೀರಿ ನಾವು ಹಂಗಲ್ಲ ಹೊಲ ನೋಡ್ತೀವಿ ಕಲ್ಲು ಎಷ್ಟದ ಓ ಮಣ್ಣು ಎಷ್ಟು ಐತಿ ಆಮೇಲೆ ಒಡ್ಡ ನೋಡ್ತೀವಿ ಆ ಒಡ್ಡ ನಿಮ್ಯಾಗ ನಮ್ದು ಸಲ್ಕೆ ಡಿಪೆಂಡ್ ಆಗಿರ್ತೈತಿ ನೀವು ಒಡಿದ್ರೆ ಗೊತ್ತಾಗತ್ತೆ ನಿಮ್ಮ ಪೈಪರ್ ಹಂಗಿರಣ್ಣ ನೀವು ನೀರು ಯಾವೇನವೇ ಜಿಗಿಸ್ತೀರ ಇದು ಆರ್ ಬುಕ್ ನಮ್ಮ ಹೆಸ್ರಲ್ಲೇ ಆಗತ್ತೆ ಇದು ಹಾಂ ಸಮಾಧಾನ ಇರ್ಲಿ ಅಂದಂಗಾ ನಿಮ್ಮದು ಹೆಸರು ಗೊತ್ತಾಗ್ಲಿಲ್ಲ ಅಯ್ಯೋ ನನ್ನ ಹೆಸರು ಅಲ್ಲ ಆ ನಮ್ಮ ನೀವು ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚು ನೀರು ಬೀಳುತ್ತಂತ ಅಂತ ವಿಚಾರ ಮಾಡಕತ್ತಿದ್ದೀನಿ ಒಂದು ಕೆಲಸ ಮಾಡ್ರಿ ಒಂದು ಕಲರ್ ಟಿವಿ ಹೆಚ್ಚಿ ಕೊಡ್ತೀನಿ ಬೆಳತಾನ ನೋಡುವಂತ್ರೆ 블루ಟೂತ್ ಐತಿಲ್ಲ ಅದಕ್ಕೆ

ನನ್ನ ಮೋಗು ಮಿಲಕ ನಿಮ್ಮಣ್ಣಾ ಹಾಗೆ ಐತ್ರದ ಮಣ್ಣಾ ನಿಮ್ಮ ಹೆಸರು ಏಂದ್ರಿ ಮತ್ತೆ ನಂದು ಅಲ್ಲೇ ಬಾಜುನ ಐತಿ ಬಾಜುನ ಬೆಳತನ ಕುಡಿ ಸಿಗಂಗಿಲ್ಲ ಅದು ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು ಐತಿ ಈಗ ನಿಮ್ಮ ಹೆಸರೇನ ಗೌರಿ ನನ್ನ ಹೆಸರು ಈಶಾ ಗೌರಿ ಪ್ಲಸ್ ಈಶಾ ನಮ್ಮೆಂತ ಕರ್ಮ ನೋಡ್ರಿ ಅಂತೀನಿ ನಾನು ನನ್ನ ಹೆಸರು ಕೇಳಕ ಅಲ್ಲ ದಿಲ್ಲಿ ಮಟ ಬಂದಾರ ಗೌಡಪ್ಪನ ಮನೆ ಕೆಲಸ ಕೊಡಿಸ್ತೀರಿ ಯಾಕೆ ಚಿಂತೆ ಮಾಡ್ತೀರಿ ನಿನಗೇನ್ರಿ ಒಟ್ಟು ಕೆಲಸ ಬೇಕ ಬೇಕ್ರಿ ಕೆಲಸ ಸಿಕ್ತ ಅಂತ ಹೋದ್ರ ಹಾ ಒಂದು ವೇಳೆ ಗೌಡಪ್ಪನಾಗ ನೀವು ನನಗೆ ಕೆಲಸ ಕೊಡ್ಸಿದ ಕರೆ ಆತಂದ್ರ ನೀವೇ ನನ್ನ ಭಾಗ್ಯದ ದೇವತೆ ಊರಿಗ್ ಕಾಲಿಟ್ಟ ತಕ್ಷಣ ದೇವತೆನ ಮಾಡಿರೇ ಬಟ್ಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಬಾದಾಮಿ ನಿಂತಳಾಮಿ ಗಂಡಿಬಿಡುಗಿ ಕಾಲೇಜ ಮುಗಿಸಿ ಕಡಬಡ ಮಾಡಿ ಹೊಂಟಾಳ ಗಣಿ ಬಿಡುಗಿಳ ಗಡಿ ಬಿಡುಗಿರ ಏನಪ್ಪ ಸಿಟಾಗಿರ್ತಾ ಇಡ್ಲಿ ಹಳೆಯಾಗಿರ್ತ ಕಳ್ಳ ಹಿಡ್ದ ಆಗಾಗಿರ್ಬೇಕು ಸ್ವಣ್ಣಿ ಬಾಯಾಗಿರ್ಬೇಕು ಇದು ಬೆಣ್ಣೆ ಬೆಣ್ಣೆ உதா உடுக்க முடிச்சி கடமா வர உடுக்க வர உடுக்க

ಒಂದು ಕೆಲಸ ಮಾಡ್ರಿ ಇಂಗ ಸೀದು ಹೋಗ್ರಿ ಎಡ್ಕೊಳ್ರಿ ಬಲಕೊಳ್ರಿ ಇಡ್ ಕಾಬಲ್ ಕಾ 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 ಇಡ್ ಕಾಬಲ್ ನಮ್ಮ ಊರಿಗೆ ನಾವು ವಾಪಸ್ ಹೋಗ್ಕೀನಾ ಅಲ್ಲಿ ಯಾಕ್ರೀ ಏನಂತ ನಿಮಗೆ ನಮ್ಮ ನಿಂಗೆ ಹೊಳೆાડಿದ್ರೆ money ಯಾವಾಗ ಸಿಗಬೇಕು ಅಂದು ಈ ನಮ್ಮ ನಿ ಹೊಳೆાડ್ರು ನ ಗೌಡ್ರ್ರು ಮನೆ ಸಿಗೋ ನಿಮಗೆ ಆ ನಮ್ಮ ನಿ ಸಂದೆ ಕಡಿಸನಾวะ ಸಂದಗೆ ಇತ್ತು money ಅಲ್ಲ ಅಂದಂಗ ನೀ ಹೋಗಿ ಬರ್ತೀರಿ ಒಂದು ಕೆಲಸ ಮಾಡ್ರಿ ನೀವು ಮುಂದೆ ಹೋಗಿ ಮನೆ ಮುಟ್ಟದ್ರಾಗ ನಾ ಹಿಂದೆ ಹಿಂಡ್ಕೊನಪ್ಪ ಅಂದ ಬರ್ತೀನಿ ಅಂದ್ರೆ ಇದು ಹಾಲಿನ್ ಡಿಪಾರ್ಟ್ಮೆಂಟ್ ನೀದು ಬರ್ರಿ ಬರ್ರಿ ನೀವು ಹಾಲ್ ಹಿಂಡ್ಕೊಂಡ್ ಬರ್ರಿ ನಾ ಅದಕ್ಕ ನಿಮ್ಮ ಆಲಿಗ್ ಹೆಂಗದ್ರು ಏ ಹೆಂಗೆ ಪಕ್ಕ ಬರ್ಲಿ ಬಿದ್ದಿದ್ದೀನಿ ಹಾಂ ಹಾಕಿ ಬಂದ ಮಾಡವ್ವ ಹೆಪ್ಪಾ ಆದಕ್ಕೆ ಹೆಪ್ಪ ನಾ ಅಂದೆ ಲವ ಅಣ್ಣಾ ಇಬ್ರು ಚಲೋ ಡ್ರಗ್ ಕೊನೆ ನೀನು ಏನ್ರೀವಾ ಊರಿ ಕೋಲ್ಟ್ಗಳನ್ನ ಹಳಿಗೆ ಹೆಪ್ಪ ಹಾಕ್ತಿನ ಅಂತನಲ್ಲ ಎಲ್ಲ ಹೊಕ್ಕಿ ಮಹನೆ ಇನ್ನ ನೆಡಸಿನ ಕೈಗೆ ಸಿಕ್ಕ ಸಿಗ್ತಿನ ನೀನು ಇದಂತ ಹೋತು ಇಂತಕೊಂಡ ಯಾದ ಆಸಂ ಬರಕ್ತದಲ ಬರಲಿ ಬರಲಿ ಕಣ್ಣಲ್ಲಿ ಕರಿತನ ಮಾವಾ ಮುಡಿಯಲ್ಲಿ ಗೌರಿ ಶಾಂತ ಅಂತ ನಮ್ ಊರ್ ಬಿಟ್ಟು ಈ ಊರಿಗ್ ಬಂದಿನಿ ಏ ನಾನು ಕೊಲೆ ಮಾಡಿಲ್ಲ ಕಳುವಂಕ್ರ ಮೊದಲ ಮಾಡಿಲ್ರಿ ಕೆಲಸಕ್ಕಾಗಿ ಊರಿಗೆ ಬಂದಿನಿ ಎರಡ್ ಕೆಲಸ ಜೀವನ ಬ್ಯಾಸರಾಗಿ ಒಬ್ಬ ಹಿರಿಯ ಮನುಷ್ಯ ಬಂದು ತಮ್ಮ ನೀ ಯಾರು ನಿನ್ನ ಹೆಸರೇ ನೀವು ಕುಂತೀ ಅಂದ್ ಬಹಳ ಕೆಟ್ಟೈತ್ರಿ ನನಗೊಂದು ಕೆಲಸ ಅದಕ್ಕೆ ಅವ್ರಂದ್ರು ತಮ್ಮ ನಿಮಗಿಲ್ ಯಾರು ಕೆಲಸ ಕೊಡಂಗಿಲ್ಲ நினைக்கல் கொடாதீக ஒரே கொடுத்தாரி ஆட தாசாதீ அவன் இல்ல அவன் அட்ரெஸ் இல்ல இல்லை கேக்க ஒயா வ இல்லொரு யார வந்த இவ்ன கேதிரும்